ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲೇ.
ಆಮೆನ್.
ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲೇ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಆತ್ಮದೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಈ ಬಲಿಪೂಜೆಯಲ್ಲಿ ಭಾಗವಹಿಸುವಾಗ ನಮ್ಮನ್ನೇ ನಾವು ಒಮ್ಮೆ ಪರಿಶೀಲಿಸಿ ನೋಡಿಕೊಳ್ಳಬೇಕಾಗಿದೆ. ಕ್ರೈಸ್ತರಾಗಿರುವಂಥ ನಾವು ಹಲವಾರು ಬಾರಿ ತಿಳಿಯದೋ ತಿಳಿಯದೋ ತಪ್ಪುಗಳನ್ನು ಮಾಡಿಕೊಂಡು ನಾವು ಜೀವಿಸುತ್ತಾ ಇದ್ದೇವೆ. ಅದೇಕೆ ಬೇರೆಯವರ ತಪ್ಪನ್ನು ನೋಡಿದರೂ ಸಹ ಅವರನ್ನು ತಿದ್ದದೆ ಹಾಗೆ ನಾವು ನಡೆದಿದ್ದೇವೆ. ಕ್ರೈಸ್ತರಾಗಿರುವಂಥ ನಾವೆಲ್ಲರೂ ಒಂದೇ ಕುಟುಂಬದಂತೆ ನಾವು ಜೀವಿಸುವಾಗ ಬೇರೆಯವರ ತಪ್ಪನ್ನು ಅಥವಾ ಪಾಪಮಯ ಜೀವವನ್ನು ಅವರು ಮಾರ್ಗ ಬದಲಾಯಿಸಿ ಬದುಕಲಿ ಮತ್ತು ಅವರು ವಿಶೇಷವಾಗಿ ದೇವರತ್ತ ತಿರುಗಲಿ ಎಂಬುದಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ಆದರೆ ನಾವು ಸ್ವಾರ್ಥದಲ್ಲಿ ಪ್ರಾರ್ಥಿಸಿ ಕೇವಲ ನಮಗಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ ಹೊರತು ಬೇರೆಯವರ ಮನ ಪರಿವರ್ತನೆಗಾಗಿ ಪ್ರಾರ್ಥಿಸುವುದನ್ನು ಮರೆತಿದ್ದೇವೆ. ಹಾಗಾಗಿ ಕ್ರೈಸ್ತಿಯ ಜೀವನವನ್ನು ನಡೆಸುವುದರಲ್ಲಿ ಹಲವಾರು ಬಾರಿ ನಾವು ವಿಫಲರಾಗಿದ್ದೇವೆ. ಈ ಎಲ್ಲ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯಲ್ಲಿ ದೇವರ ನಾವು ವಿಶೇಷವಾಗಿ ಪಾಲ್ಗೊಳ್ಳಲು ನಾವು ಸಿದ್ಧರಾಗೋಣ.